ಓಕೆ, ಎಸ್, ನಾನು ನಿಮ್ಮ ಪ್ರವೀಣ್ ಪಾಟೀಲ್ ಕೊನ್ನೂರಿಂದ ಮಾತನಾಡ್ತಾ ಇರೋದು. ಆ, ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ಇವತ್ತು ವಿಶೇಷ ನಮ್ಮ ಒಂದು ಹದಿನೈದು ಎಕರೆ ಗೋವಿನ ಜೋಳ ಬಿತ್ತನೆ ಕ್ಷೇತ್ರಕ್ಕೆ ಬೇಕಾಗ್ತಕ್ಕಂಥ ಗೋವಿನ ಜೋಳದ ಬೀಜಗಳಿಗೆ ನಾವು ಇವತ್ತು ಬೀಜೋಪಚಾರವನ್ನು ಮಾಡ್ತಾಯಿದ್ದೀವಿ. ವಿಶೇಷ ಏನಪ್ಪ ಅಂದರೆ, Vestige marketing private limited company ಕಡೆಯಿಂದ ಇರ್ತಕ್ಕಂಥ ನಮ್ಮ ಏನು ಕಂಪನಿ ಇದೆ ಹೆಮ್ಮೆಯದು, ಅದರ ಒಂದು ಅಗ್ರಿ ಹ್ಯೂಮಿಕ್ ಲಿಕ್ವಿಡನ್ನು ನಾವು ಅದಕ್ಕೆ ಬೀಜೋಪಚಾರ ಮಾಡ್ತಾಯಿದ್ವಿ. ಪರ್ ಕೆ ಜಿ ಹತ್ತು ಎಮ್ ಎಲ್ ನೋಡಿರಿ, ಹತ್ತತ್ರ ಒಂದು ನೂರು ಕೆ ಜಿ ಬೀಜಕ್ಕೆ ನಾವಿವತ್ತು ಬೀಜೋಪಚಾರ ಮಾಡ್ತಾಯಿದ್ದೀವಿ. ಬೀಜೋಪಚಾರ ಎಣ್ಣೆ ಹಾಕ್ತಾ ಇದ್ದಾರೆ. ಹಾಗೂ ಇದು ಮಾಡಿದ ಒಂದು ಆ, ಬೀಜಗಳಿದು ಆ, ನಡೀತಾ ಇದೆ. ಈ ರೀತಿಯಾಗಿ ನಾವು ಸಂಪೂರ್ಣ ಪ್ರತಿಯೊಂದು ಹೊಲಕ್ಕೂ ಕೂಡ ಪ್ರತಿಯೊಂದು ಹೊಲಕ್ಕೂ ಕೂಡ ಪ್ರತಿಯೊಂದು ಬಿತ್ತನೆ ಬೀಜಕ್ಕೂ ಕೂಡ ಬೀಜೋಪಚಾರವನ್ನು ಮಾಡ್ತಾ ಇದ್ದೀವಿ ಒಳ್ಳೆಯ ಒಂದು ಫಲಿತಾಂಶಕ್ಕೋಸ್ಕರ. ಹೋದ ವರ್ಷವೂ ಮಾಡಿದ್ವಿ, ಈ ವರ್ಷವೂ ಹೆಸರಿಗೂ ಕೂಡ ಮಾಡಿದ್ದೇವೆ, ಹಾಗೆ ಗೋವಿನ ಜೋಳಕ್ಕೂ ಕೂಡ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಎರಡು ಪಾಕಿಟು ಗ್ರ್ಯಾನ್ಯೂಲ್ಸು ಪರ್ ಎಕರು, ಹಾಗೆ ಒಂದು ಪಾವು ಕೆ ಜಿ ನ್ಯಾನೋಟೆಕ್ಕು, ಹಾಗೆ ಒಂದು ಕೆ ಜಿ ಅಕ್ವಾಜಲನ್ನು ಕೂಡ ಬಳಕೆ ಮಾಡ್ತಾಯಿದ್ದೀವಿ. ಈ ರೀತಿ ನಾವು ಪರ್ ಕೆ ಜಿ ಹತ್ತು ಎಮ್ ಎಲ್ ಹಾಕಿ ಆ, ಮಿಶ್ರಣವನ್ನು ಮಾಡ್ತಾ ಇದ್ದೀವಿ ನಮ್ಮ ಒಂದು ಅಗ್ರಿ ಹ್ಯೂಮಿಕ್ ಲಿಕ್ವಿಡನ್ನು. ಕಾರಣ ಏನಪ್ಪ ಅಂತಂದರೆ, ಬೀಜದ ಜರ್ಮಿನೇಷನ್ ಅಂತ ಹೇಳ್ತೀವಿ. ಅಂದರೆ ಬೀಜ ಮೊಳಕೆ ಒಡೆಯುವಂಥ ಪ್ರಮಾಣ ನೂರಕ್ಕೆ ನೂರರಷ್ಟು ಆಗುವಂಥ ಪ್ರತಿಯೊಂದು ಬೀಜನೂ ಕೂಡ ಮೊಳಕೆ ಒಡೆಯುವಂಥ ಸಾಧ್ಯತೆ ಈ ಬೀಜೋಪಚಾರ ಮಾಡೋದ್ರಿಂದ ನಮಗೆ ದೊರೆಯುತ್ತೆ. ಹಾಗೆ ಆ, ಹುಟ್ಟಬೇಕಾದ್ರೆ ನಾಟಗಿ ರೋಗ ನಿರೋಧಕ ಶಕ್ತಿಯನ್ನು ಪಡೆದುಕೊಂಡು ಹುಟ್ಟುತ್ತೆ. ಹಾಗೆ ಹುಟ್ಟಿದ ನಂತರ ಬೇರುಗಳು ಜಾಸ್ತಿ ಬಿಡಲಿಕ್ಕೆ ಸಹಾಯ ಆಗತ್ತೆ. ಆದ ಕಾರಣದಿಂದ ಈ ಒಂದು ಬೀಜೋಪಚಾರ ಮಾಡೋದನ್ನು ಪ್ರತಿಯೊಬ್ಬರು ಕೂಡ ಫಾಲೋ ಮಾಡಿದರೆ, ಮಾಡ್ತಾ ಹೋದರೆ ಒಳ್ಳೆಯ ಇಳುವರಿ ಆ, ಫಲಿತಾಂಶವನ್ನು ಕಾಣ್ಬೋದು ಅಂತ ಹೇಳ್ತಾ, ಪ್ರತಿಯೊಬ್ಬ ರೈತರು ಇದನ್ನು ಮಾಡೋ ಪ್ರವೃತ್ತಿಯನ್ನು ರೂಢಿಸ್ಕೊಂಡ್ರೆ ಉತ್ತಮ ಕೃಷಿಯನ್ನು ನಾವು ರೂಢಿಸ್ಕೊಂಡಂಗೆ ಆಗತ್ತೆ ಅಂತ ಹೇಳ್ತಾ ಆ, ನಡೀತಾ ಇದೆ ನೋಡಿರಿ. ಈ ರೀತಿ ಅದಕ್ಕೆ ಹಾಕಿ ತಿರ್ಗಾ ಮರ್ಗ ತಿರ್ಗಾ ಮರ್ಗ ಮಿಶ್ರಣ ಮಾಡೋದ್ರಿಂದ ಒಳ್ಳೆಯ ಫಲಿತಾಂಶವನ್ನು ನಾವು ಪಡಿಬೋದು. ವಿಶೇಷ ಏನಪ್ಪ ಅಂತಂದರೆ, ನಾವು ರಾತ್ರಿನೇ ಮಾಡಿ ತೆಳ್ಳಗೆ ಅದನ್ನು ಆರಾಕೋದ್ರಿಂದ ಬಿತ್ತನೆ ಸಮಯದಲ್ಲಿ ಬೀಜ ಆ ಒಂದು ಬ್ರಷ್ಷಿಗೆ, ಕೂರ್ಗಿಯ ಬ್ರಷ್ಷಿಗೆ ಮೆತ್ಕೊಳ್ಳಲ್ಲ. ಅದೇ ನೀವು ಬೆಳಿಗ್ಗೆ ಆಗ ಮಾಡಿ ಆಗ ಬಿತ್ತೋದ್ರಿಂದ ಮೆತ್ತುಕೊಳ್ಳೋಂಥ ಪ್ರಾಬ್ಲಮ್ ಇರುತ್ತೆ, ಬೀಜ ಜಾಸ್ತಿ ಹೋಗೋ ಹೋಗೋದಿಲ್ಲ ಅನ್ನೋ ಕಾರಣಗಳನ್ನ ಹೇಳ್ತಾರೆ. ಆದ ಕಾರಣ ನಾವೇನು ಮಾಡಬೇಕಾಗಿದೆ, ರಾತ್ರಿ ಮಾಡಿ ತೆಳ್ಳಗೆ ಹರುವುದರಿಂದ ಬೆಳಗ್ಗೆ ನೀವು ಯಾವಾಗಾದರೂ ಅದನ್ನು ತೆಗೆದುಕೊಂಡೋಗಿ ಬಿತ್ತಿದರೆ ಯಾವುದೇ ಸಮಸ್ಯೆ ಆಗಲ್ಲ. ನಾನು ಈ ರೀತಿ ಮಾಡಿಸ್ತಾ ಇರೋದ್ರಿಂದ ಯಾವ ತೊಂದರೆ ಕೂಡ ಬಂದಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋದ ಪ್ರಕಾರನೇ ನಾವು ಬೀಜೋಪಚಾರ ಮಾಡೋ ರೀತಿಯೇ ನೀವು ಕೂಡ ಬೀಜೋಪಚಾರ ಮಾಡಿ ಉತ್ತಮ ಬೆಳೆ ತೆಗೆದುಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ಚಿಕ್ಕ ವಿರಾಮವನ್ನು ನೀಡ್ತಾ ಇದ್ದೀನಿ. Thank you, wish well friends.